ನಮಸ್ಕಾರ, ನಾನಿದಿನ ಚೀನಿಕಾಯಿ ಸಿಹಿ ಅಂತ ಮಾಡ್ಕೊಂಡು ಬಂದಿದ್ದೀನಿ. ಇದು ತುಂಬ ಜನಿಗೆ ಗೊತ್ತಿಲ್ಲ. ಇದನ್ನು ಹೆಚ್ಚಾಗಿ ಬಯಲುಸೀಮೆ ಕಡೆ ಮಾಡ್ತಾರೆ. ಬಹಳ ರುಚಿಯಾಗಿರುತ್ತೆ, ಹಾಗೆ ತುಂಬ ಸುಲಭವಾಗಿ ಮಾಡುವಂಥದ್ದು. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ನಾನು ಒಂದು ಮೀಡಿಯಮ್ ಸೈಜಿನ ಚೀನಿಕಾಯಿನ ತಗೊಂಡಿದ್ದೀನಿ. ಇದರಲ್ಲಿ ಹತ್ತಾರು ಅಡುಗೆ ಮಾಡ್ಬೋದು. ಕತ್ತಿ ಇಟ್ಕೊಂಡಿದ್ದೀನಿ. ಚೀನಿಕಾಯಿನ ಎರಡು ಭಾಗ ಮಾಡೋಣ, ಮತ್ತೆ ಪುನಃ ಭಾಗ ಮಾಡ್ತಾ ಹೋಗೋಣ. ಈಗ ಚೀನಿಕಾಯಿಯ ತಿರುಳನ್ನು ತೆಗೆಯೋಣ. ತಿರುಳಿನ ಜೊತೆ ಇದರ ಬೀಜ ಚಿಗುರಿದ್ರೆ ಅದನ್ನು ಸೇರಿಸಿ ತಂಬುಳಿ ಮತ್ತು ಗೊಜ್ಜು ಮಾಡ್ತಾರೆ. ಹಾಗೆ ಇದರ ಸಿಪ್ಪೆ ತೆಗೆದು ಅದರಿಂದ ಸಹಿತ ಚಟ್ನಿ ಮಾಡ್ಬೋದು. ಅದೆಲ್ಲ ನನ್ನ ವಿಡಿಯೋವನ್ನು ನನ್ನ ಯೂಟ್ಯೂಬ್ ಚಾನಲ್ ಹಾಕಿದ್ದೀನಿ. ಹಾಗೆ ಇದರ ಸಿಪ್ಪೆ ಇಟ್ಟು ಸಾಂಬಾರು ಮಾಡ್ತಾರೆ, ಅದು ತುಂಬ ಟೇಸ್ಟು ತಿನ್ನೋಕ್ಕೆ. ಹಾಗೆ ಇದು ಬೀಜ ಬೆಳೆದಿದ್ರೆ ಬಾಣಲೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋದು, ಅದನ್ನು ತಿನ್ನೋದು, ಅದು ತುಂಬ ಕರಮ್ ಕರಮ್ ಅಂತಿರುತ್ತೆ. ಹಾಗೆ ಅದ್ರ ಸಿಹಿ ಅಂಶದಿಂದ ಭಾಳ ಟೇಸ್ಟು. ಈಗ ಚೀನಿಕಾಯಿ ಪೀಸನ್ನೆಲ್ಲ ಸಿಪ್ಪೆ ಇಟ್ಟು ಈ ಸಿಹಿಗೆ ಹೆಚ್ಚಾಯಿತು. ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಯ ಮುಕ್ಕಾಲು ಭಾಗದಷ್ಟು ನೀರು ಹಾಕೋಣ. ಹಾಗೆ ನೀರಿಗೆ ಕಾಲು ಚಮಚದಷ್ಟು ಉಪ್ಪು ಹಾಕಿದ್ದೀನಿ. ಈಗ ಚೀನಿಕಾಯಿ ಭಾಗಗಳನ್ನು ಇದರೊಳಗೆ ಹಾಕೋಣ. ಅಂದರೆ ನೀರೊಳಗೆ ಇದು ಮುಳುಗಬೇಕು. ಈಗ ಒಂದು ಪ್ಲೇಟ್ ಮುಚ್ಚೋಣ, ಬೇಯಕ್ಕೆ ಬಿಡೋಣ. ಮಧ್ಯೆ ಒಂದ್ಸರಿ ಮುಚ್ಚಿದ ಪ್ಲೇಟ್ ತೆಗೆಯೋಣ. ಚೀನಿಕಾಯಿ ಹೋಳುಗಳು ಬೆಂದಿಲ್ಲ, ಅಂದರೆ ತುಂಬ ಮೆತ್ತಗೆ ಬೇಯಬಾರ್ದು, ಅದು ತಿಂದರೆ ಬಾಯಿಗೆ ಸಿಗೋ ಹಾಗಿರಬೇಕು. ಪುನಃ ಪ್ಲೇಟನ್ನು ಮುಚ್ಚೋಣ. ಈಗ ಮುಚ್ಚಿದ ಪ್ಲೇಟ್ ತೆಗೆಯೋಣ. ಚೀನಿಕಾಯಿ ಹೋಳುಗಳು ಬೆಂದಿದೆಯಾ ನೋಡೋದು ಹೇಗೆ ಅಂದರೆ, ಚಾಕು ಅಥವಾ ಸ್ಪೂನ್ ತಗೊಳ್ಳೋದು, ಅದಕ್ಕೆ ಈಗ ಚುಚ್ಚೋದು ನೋಡಿ ಎತ್ತಕ್ಕೆ ಬರುತ್ತೆ. ಹಾಗಾಗಿ ಚೀನಿಕಾಯಿ ಹೋಳು ಬೆಂದಾಗಿದೆ, ಕರಗಿಲ್ಲ. ಈಗ ಒಂದು ಪಾತ್ರೆ ಇಟ್ಕೊಂಡು ಅದರ ಮೇಲೆ ಪ್ಲೇಟ್ ಮುಚ್ಚಿ ನೀರನ್ನು ಬಸಿಯೋಣ, ಅಥವಾ ಜರಡಿ ಮೇಲೆ ಅಷ್ಟನ್ನು ಸುರಿದ್ರೂ ಆಗುತ್ತೆ. ಅಂದರೆ ನೀರಿನ ಅಂಶ ಪೂರ್ತಿ ಹೋಗಬೇಕು. ಈಗ ಬಸ್ತಾಯಿತು. ಈಗ ಹೋಳುಗಳನ್ನು ಆರಲು ಬಿಡೋಣ. ಈಗ ಕಾಯಿ ಹಾಲು ರೆಡಿ ಮಾಡೋಣ ನಂಚ್ಕೊಳ್ಳೋಕ್ಕೆ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಕಾಯಿ ಹಾಕಿದ್ದೀನಿ. ಹಾಗೆ ಒಂದ್ಸರಿ ಜರ್ರ ಅನ್ಸಿದ್ದೀನಿ. ಪರಿಮಳಕ್ಕೆ ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೋಣ, ಚಿಟಿಕೆ ಉಪ್ಪು ಹಾಕೋಣ. ಸ್ವೀಟಿಗೆ ಬೆಲ್ಲ ಒಂದು ಎರಡು ಸ್ಪೂನಷ್ಟು ಹಾಕೋಣ. ತುಂಬ ಸಿಹಿನೂ ಇರಬಾರ್ದು, ಯಾಕಂದರೆ ಚೀನಿಕಾಯಿ ಸಿಹಿ ಇರೋದ್ರಿಂದ. ಹಾಗೆ ಕಾಲು ಲೋಟದಷ್ಟು ನೀರು ಹಾಕಿ ನಯಸ್ಸಾಗಿ ರುಬ್ಬೋಣ. ಈಗ ಈ ಮಿಶ್ರಣವನ್ನು ಒಂದು ಬೌಲಿಗೆ ಹಾಕೋಣ. ಎರಡು ಸ್ಪೂನಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಪುನಃ ಈ ಬೌಲಿಗೆ ಸೇರಿಸೋಣ. ರುಚಿ ರುಚಿಯಾದ ಕಾಯಿ ಹಾಲು ರೆಡಿ ಆಯಿತು. ಸ್ಪೂನಲ್ಲಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕಾಯಿ ಹಾಲು ಈ ಹದದಲ್ಲಿರಬೇಕು, ಅಂದರೆ ತುಂಬ ನೀರು ಇರಬಾರ್ದು. ಈಗ ಚೀನಿಕಾಯಿ ಹೋಳುಗಳು ಮತ್ತು ಕಾಯಿ ಹಾಲು ರೆಡಿ ಮಾಡಿಟ್ಕೊಂಡಿದ್ದೀನಿ. ಸ್ಪೂನ್ ತಗೊಂಡು ಈ ಚೀನಿಕಾಯಿ ಹೋಳುಗಳನ್ನು ಸಿಪ್ಪೆ ಸಮೇತ ಕಟ್ ಮಾಡೋಣ. ನಂತರ ಈ ಕಾಯಿ ಹಾಲಿನ ಜೊತೆ ಹೋಳನ್ನು ಅದ್ದಿ ಕಾಯಿ ಹಾಲು ಸಮೇತ ಇದನ್ನು ತಿನ್ನೋದು ಬಹಳ ರುಚಿಯಾಗಿರುತ್ತೆ. ನೋಡಿದರೆ ಇದೇನು ಹೀಗೆ ತಿನ್ನಕ್ಕೆ ಬರುತ್ತಾ, ಟೇಸ್ಟ್ ಇರುತ್ತಾ ಅನಿಸುತ್ತೆ. ತಿಂದು ನೋಡಿದ ಮೇಲೆ ಗೊತ್ತಾಗೋದು. ಹಾಗೆ ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಚೀನಿಕಾಯಿ ಜೊತೆ ಕಾಯಿ ಹಾಲು ಬಹಳ ಪರಿಮಳ, ಟೇಸ್ಟು. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.